ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada sports official YouTube channel. Abhishek Sharma, Rinku Singh, Ruturaj Gaikwad ಅಬ್ಬರ, ಜಿಂಬಾಬ್ವೆ ತತ್ತರಿಸಿ ಹೋಗಿದೆ. ಇನ್ನು ವಿಶ್ವ ದಾಖಲೆ ಬರೆದ team India second T twenty ಪಂದ್ಯದಲ್ಲಿ ನಮ್ಮ ಟೀಮ್ ಇಂಡಿಯಾ ಅದ್ಭುತವಾಗಿ ಆಡಿದೆ. ಇಪ್ಪತ್ತು ಓವರ್ಗೆ ಕೇವಲ ಎರಡು ವಿಕೆಟ್ ಕಳೆದುಕೊಂಡು ಟೂ ತರ್ಟಿ ಫೋರ್ ಹೊಡೆದಿದೆ. ಜಿಂಬಾಬ್ವೆ ಗೆಲ್ಲಬೇಕಂದ್ರೆ ಇದು ಕಷ್ಟ ಅಂತ ಹೇಳ್ಬೋದು. ಟೀಮ್ ಇಂಡಿಯಾ ಬಾಲಿಂಗ್ ಕೂಡ ಅಷ್ಟು ಚೆನ್ನಾಗಿದೆ. ಟೀಮ್ ಇಂಡಿಯಾ ಪರ ಅಭಿಷೇಕ್ ಶರ್ಮಾ ಅವರು ಡೆಬ್ಯೂ ಸೆಂಚುರಿ ಹೊಡೆದರೆ, ಅಂದರೆ ನಲವತ್ತ ಏಳು ಬಾಲ್ಗೆ ಹಂಡ್ರೆಡ್ ಹೊಡೆದರು. ಅಂದರೆ ಏಳು ಫೋರ್ ಎಂಟು ಭರ್ಜರಿ ಸಿಕ್ಸ್ ನೆರವಿನಿಂದ ಇನ್ನೂರ ಹನ್ನೆರಡರ ಸ್ಟ್ರೈಕ್ ರೇಟ್ನಲ್ಲಿ ಬ್ಯಾಟ್ ಬೀಸಿ ಜಿಂಬಾಬ್ವೆ ಬಾಲರ್ಗಳನ್ನು ನಾಯಿ ಹೊಡೆದಂಗೆ ಹೊಡೆದರು. ಅದೇ ಥರ ಋತುರಾಜ್ ಗಾಯಕ್ವಾಡ್ ಔಟ್ ಆಗದೆ ನಲವತ್ತೇಳು ಬಾಲ್ಗೆ ಎಪ್ಪತ್ತೇಳು ಹೊಡೆದರೆ ಇವರು ಹನ್ನೊಂದು ಫೋರ್ ಇನ್ನು ಒಂದು ಸಿಕ್ಸರ್ ಸಹಿತ ಒನ್ ಸಿಕ್ಸ್ಟಿ ತ್ರೀ ಸ್ಟ್ರೈಕ್ ರೇಟ್ನಲ್ಲಿ ಬ್ಯಾಟ್ ಬೀಸಿದರು. ಇನ್ನು ಕೊನೆಯದಾಗಿ ರಿಂಕು ಸಿಂಗ್ ಕೂಡ ಇಪ್ಪತ್ತೆರಡು ಬಾಲಿಗೆ ನಲವತ್ತೆಂಟು ಹೊಡೆದರು. ಇನ್ನು ಎರಡು ಫೋರ್ ಐದು ಸಿಕ್ಸರ್ ಸಹಿತ ಇನ್ನೂರ ಹದಿನೆಂಟರ ಸ್ಟ್ರೈಕ್ ರೇಟ್ನಲ್ಲಿ ಬ್ಯಾಟ್ ಮಾಡಿದರು. ಇನ್ನು ಟೀಮ್ ಇಂಡಿಯಾ ಇದೀಗ ಜಿಂಬಾಬ್ವೆ ವಿರುದ್ಧ ಸೆಕೆಂಡ್ ಟಿ ಟ್ವೆಂಟಿ ಪಂದ್ಯದಲ್ಲಿ ಅಬ್ಬರಿಸಿದೆ. ಬಟ್ ಮೊದಲ ಟಿ ಟ್ವೆಂಟಿ ಪಂದ್ಯ ನಮ್ಮ ಟೀಮ್ ಇಂಡಿಯಾ ಹೀನಾಯವಾಗಿ ಸೋತಿತ್ತು. ಬಟ್ ಸೆಕೆಂಡ್ ಟಿ ಟ್ವೆಂಟಿ ಪಂದ್ಯದಲ್ಲಿ ನಾವೆಂಥ ಚಾಂಪಿಯನ್ ಅಂತ ಇದೀಗ ತೋರಿಸ್ಕೊಂಡಿದೆ. ಇನ್ನು ಜಿಂಬಾಬ್ವೆ ಬಾಲರ್ಗಳಿಗೆ ಇದೀಗ ಕ್ಲೂ ಕೂಡ ಸಿಗದ ಹಾಗೆ ನಾಯಿ ಹೊಡೆದಂಗೆ ಹೊಡೆದ್ರು. ಇದರಲ್ಲಿ ಅಭಿಷೇಕ್ ಶರ್ಮಾ ಹಂಡ್ರೆಡ್ ಹೊಡೆದಿದ್ದು ನಮಗೂ ಒಂಥರ ಖುಷಿಯಾಯಿತು. ಅಂದರೆ ಮೊದಲ ಟಿ ಟ್ವೆಂಟಿ ಪಂದ್ಯ ಡಗೌಟ್ ಆಗಿದ್ರು. ಸೆಕೆಂಡ್ ಟಿ ಟ್ವೆಂಟಿಯಲ್ಲಿ ಹಂಡ್ರೆಡ್ ಹೊಡೆದಿದ್ದು ಖುಷಿಯಾಗಿದೆ. ಬಟ್ ಈ ಒಂದು ಟಾರ್ಗೆಟನ್ನು ಟೀಮ್ ಇಂಡಿಯಾ ಇದೀಗ ಡಿಪೆಂಡ್ ಮಾಡಿಕೊಳ್ಳೋದು ಅಂತ ಕೇಳಿದ್ರೆ ಎಸ್ ಅಂತ ಹೇಳ್ಬೋದು. ನಮ್ಮ ಪ್ರಕಾರ ಈ ಒಂದು ಟಾರ್ಗೆಟನ್ನು ಟೀಮ್ ಇಂಡಿಯಾ ಡಿಪೆಂಡ್ ಮಾಡಿಕೊಂಡು ಗೆಲ್ಲುತ್ತಂತ ಅನಿಸ್ತದೆ. ಬಟ್ ನಿಮಗೆ ಹೇಗೆ ಅನಿಸುತ್ತ ಕಮೆಂಟ್ ಮಾಡಿ. ಹೆಚ್ಚಿನ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.